ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನಾಲ್ಕು ಮಾಡಲು ಒಂದು ಟೆಂಪೋ ಟ್ರಾವೆಲ್ಲರ್ T T ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಗಾಡಿ ಸೇಲ್ ಆದಮೇಲೆ ಅಲ್ಲಿ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿಯಾಗಿ ನೋಡಿ. ಕಳಿಸಿರೋದು.
ಹಾಂ, ಟಿಟಿ
ಓಕೆ, ಯಾವ್ದು ಮಾಡಲು ಸರ್ ಅದು?
ಸರ್, ಹದಿನಾಲ್ಕು ಮಾಡಲು.
ನಾಲ್ಕು ಮಾಡಲು. A C power steering ನಾರ್ಮಲ್ಲ?
A C power steering.
A ಸಿನೂ ಇದೆ, ಪವರ್ ಸ್ಟೇರಿಂಗು ಇದೆಯಾ?
ಹಾಂ, ಇದೆ ಸರ್.
ಓಕೆ, ಎಲ್ಲ ವರ್ಕಿಂಗ್ ಇದೆಯಾ?
ಹ್ಞೂ, ವರ್ಕು ಸ್ವಲ್ಪ ಏನೋ ಇದಾಗಿದೆ.
ಹಾಂ,
ರನ್ನಿಂಗ್ ಇಲ್ಲ ಈಗ.
ಎ ಸಿ ರನ್ನಿಂಗ್ ಇಲ್ವಾ?
ಎ ಸಿ ರನ್ನಿಂಗ್ ಇಲ್ಲ.
ಓಕೆ, ರೆಡಿ ಮಾಡಿಸಿದ್ರೆ ಆಗುತ್ತಾ?
ಹಾಂ, ರೆಡಿ ಮಾಡಿಸಿದ್ರೆ ಆಗುತ್ತೆ.
ಓಕೆ, ಗಾಡಿ ಈಗ ಮಾಡಲ್ ಎಷ್ಟು ಅಂದ್ರೆ ಹೇಳಿ, ಹದಿನಾಲ್ಕು ಅಲ್ವಾ?
ಹದಿನಾಲ್ಕು ಮಾಡಲು ಸರ್.
Okay, owner?
Owner ಏಳನೇ ಓನರು.
ಏಳಾಗಿದ್ದಾರಾ?
ಹಾಂ.
ಓಕೆ, ಕಿಲೋಮೀಟ್ರ್ ಏನು ರನ್ನಿಂಗ್ ಇದೆಯಾ? ಎಷ್ಟು ಓಡಿದೆ ಅಂತ ಏನಾದರೂ?
ಕಿಲ ಕಿಲೋಮೀಟ್ರು ತೊಂಬತ್ತೈದು ಸಾವಿರ ಎರಡು ಇದೆ.
ಅಷ್ಟೇ ಓಡಿರೋದಾ?
ಹಾಂ, ಅಷ್ಟೇ ಓಡಿರೋದು.
ಹಾಂ, ಮೀಟ್ರ್ ಏನು ಗ್ಯಾರಂಟಿ ಇಲ್ಲ ಹಂಗಾರೆ?
ಇಲ್ಲ ಇಲ್ಲ, ಓಡ್ತಾ ಇದೆ ಸರ್.
ಹಾಂ, ಓಕೆ, ಗಾಡಿದು ಎಫ್ ಸಿ ಇನ್ಸೂರೆನ್ಸು ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಮೀಟ್ರ್ ನಿಂತಿಲ್ಲ. ಹ್ಞೂ. ಲ್ಯಾಪ್ಸ್ ಆಗಿದೆ, ಕಟ್ತೀವಿ.
ಎಲ್ಲ ಲ್ಯಾಪ್ಸ್ ಆಗಿದಾವಾ?
ಎಲ್ಲ ಲ್ಯಾಪ್ಸ್ ಆಗಿದೆ. ಇನ್ಸೂರೆನ್ಸ್ ಇದೆ, ರನ್ನಿಂಗ್ ಇದೆ.
ಹಾಂ,
ಎಫ್ ಸಿ ಲ್ಯಾಪ್ಸ್ ಲ್ಯಾಪ್ಸ್ ಆಗಿದೆ, ಟ್ಯಾಕ್ಸ್ ಲ್ಯಾಪ್ಸ್.
ಒಂದು ಸೆಕೆಂಡ್ ಇರಿ ಹಂಗಿಲ್ಲ. ಓಕೆ ಸರ್, ಟೈರೆಲ್ಲ ಪರ್ಸೆಂಟೇಜ್ ಎಷ್ಟಿದಾವೆ ಈಗ?
ಟೈರ್ ಎಲ್ಲ ಇನ್ನೂ ಈಗ ಹೊಸ ಹೊಸ ಹಾಕ್ಸಿರೋ ಸರ್. ಇನ್ನೂ ಒಂದು ಒಂದೂವರೆ ತಿಂಗಳು, ಎರಡು ತಿಂಗಳು ಆಗಿದೆ.
ನಾಲ್ಕು ಹೊಸವಿದಾವಾ?
ಹ್ಞೂ.
ಹ್ಞೂ ಹ್ಞೂ ಓಕೆ, ಈಗೆಲ್ಲ ರನ್ನಿಂಗ್ ಇದೆಯಾ ಇಂಜಿನ್ನು?
ಹ್ಞೂ, ಇಂಜಿನಲ್ಲಿ ರನ್ನಿಂಗ್ ಇದೆ. ಗಾಡಿ ಓಡ್ತಾ ಇದೆ.
ಓಕೆ, ಬಾಡ್ ಓಡ್ತಾ ಇದೆಯಾ?
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇಲ್ಲ ಅಂತಾರೆ ಮತ್ತೆ?
ಓಡಿಸ್ತಾ ಇದೆ ಸರ್, ಇಲ್ಲೇ ಹಿಂಗೆ ಲೋಕಲ್.
ಹಾಗೆ ಓಕೆ, ಗಾಡಿ ಏನೋ ಟಿಂಕರಿಂಗ್ ಕೆಲಸ?
ಹ್ಞೂ. ಟಿಂಕರಿಂಗ್ ಒಂದು ಸ್ವಲ್ಪ ಇದೆ ಹಿಂದ್ಗಡೆ ಡೋರು, ಇನ್ನೇನಿಲ್ಲ.
ಹಾಂ, ಓಕೆ, ಒಳಗಡೆ ಎಲ್ಲ ಚೆನ್ನಾಗಿದೆಯಾ?
ಒಳಗಡೆ ಎಲ್ಲ ಚೆನ್ನಾಗಿದೆ ಸರ್.
ಏನು ಫಿಟ್ಟಿಂಗ್ ಎಲ್ಲ ಆಗಿದೆಯಾ ಏನೋ ಹೆಂಗೆ ಅದು?
ಹ್ಞೂ, ಫಿಟ್ಟಿಂಗ್ ಇದೆ, ಫಿಟ್ಟಿಂಗ್ ಇದೆ.
ಪೂರ್ತಿ ಇದೆಯಲ್ಲ ಫಿಟ್ಟಿಂಗು?
ಹ್ಞೂ, ಇದೆ ಪೂರ್ತಿ.
ಓಕೆ, ಸೀಟು ಎಲ್ಲ ಚೆನ್ನಾಗಿದಾವಾ?
ಹ್ಞೂ, ಚೆನ್ನಾಗಿದೆ ಸರ್.
ಓಕೆ ಸರ್, ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಿಲ್ವಲ್ಲ?
ಫೈನಾನ್ಸ್ ಇದೆ, ಕ್ಲಿಯರ್ ಮಾಡಿಕೊಡ್ತೀವಿ.
ಹ್ಞೂ, ಎಷ್ಟಿದೆ ಇನ್ನು ಗಾಡಿದು?
ಇನ್ನೊಂದು ಎರಡು ಲಕ್ಷ ಏನೋ ಇದೆ,
ಹ್ಞೂ,
ಕ್ಲಿಯರ್ ಮಾಡಿಕೊಡ್ತೀವಿ.
ಓಕೆ, ಅಂದರೆ ಈಗ ಲೋನ್ ತಗೊಳ್ಳೋರಿಗೆ ಕ್ಲಿಯರ್ ಮಾಡಿ ಕೊಡೋದು ನೀವು?
ಹ್ಞೂ, ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಓಕೆ, ಗಾಡಿ ಇರೋದು ಲೊಕೇಶನ್ನು?
ಸರ್, ಹುಳಿಯಾರು, ಚಿಕ್ಕನಾಯಕನಹಳ್ಳಿ ತಾಲೂಕು.
ಚಿಕ್ಕನಾಯಕನಹಳ್ಳಿ ತಾಲೂಕು, ಹುಳಿಯಾರು.
ಹ್ಞೂ.
ಜಿಲ್ಲೆ ಯಾವುದು, ಹಾಸನ ಬರುತ್ತಾ?
ತುಮಕೂರು, ತುಮಕೂರು ಜಿಲ್ಲೆ, ಹಾಂ ಸರ್, ಹ್ಞೂ.
ತುಮಕೂರಾ? ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಒಂಬತ್ತು ಇಪ್ಪತ್ತು ಹೇಳ್ತೀನಿ.
ಹ್ಞೂ.
ಹೆಚ್ಚು ಕಮ್ಮಿ ಬಿಡ್ತೀವಿ.
ಓಕೆ, ಒಂಬತ್ತು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಿದ್ದೀರಾ, ಬಂದಾಗ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಹಾಂ, ಹೆಚ್ಚು ಕಮ್ಮಿ ಆಯ್ತು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಮಾಡಿಸ್ಕೊಡ್ತೀರಾ?
ಹಾಂ, ರನ್ನಿಂಗ್ ಮಾಡಿಕೊಡ್ತೀವಿ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಓಕೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನೀವು ಕಾಲ್ ಮಾಡೋಕ್ಕೆಲ್ಲ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು.